ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಯಮಕಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದ ಒಬ್ಬ ರೈತರ ಪ್ಲಾಟಿಗೆ ಬಂದೆವು. ಅವರಿಗೆ ಮಲ್ಟಿಪ್ಲೇಯರ್ ಆರ್ಗ್ಯಾನಿಕ್ ಗೊಬ್ಬರವನ್ನು ನಾವು ಯೂಸ್ ಮಾಡಕ್ ಕೊಟ್ಟಿದ್ದೆವು. ಆ ರೈತರಿಗೆ ಯಾವ ರೀತಿ ಅನುಭವ ಆಗೈತಿ ಮತ್ತು ಅದರ ರಿಸಲ್ಟ್ ಯಾವ ರೀತಿ ಬಂದೈತಿ ಅನ್ನೋದು ನೋಡೋಣ. ಅವ್ರನ್ನ ರೈತರನ್ನ ಪರಿಚಯ ಮಾಡ್ಕೊಂಬರ್ರಿ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ವಿಜಯಪ್ಪ ಸಿದ್ದಪ್ಪ ಬಿರಾದಾರ್, ಚಿಕ್ಕ ಪಡಸಲಗಿ, ಏರಿಯಾ ಕೌಂಟಗಿರಿ ಹೊಲದ.
ಹಾ ರೀ. ಹಾ ರೀ. ಹಾ ರೀ. ಮೊದಲು ನೀವು ಮಲ್ಟಿಪ್ಲೇಯರ್ ಹೋಗಿತ್ತ ಮೊದಲು ಯಾವ ಗೊಬ್ಬರ ಹೋಗಿತ್ತಿದ್ರಿ?
ಈ ಇದ್ರ ಸರ್ಕಾರಿ ಗೊಬ್ಬರನ ಒಗಿತಿದ್ವಿ ಇದನ್ನ.
ಹಾ ರೀ.
ಮತ್ತ ಇದಕ್ಕ ಅದಕ್ಕ ಇದಕ್ಕ ರೀ ಮೂರ್ ಪಟ್ಟು ಸರ್ಕಾರಿ ಗೊಬ್ಬರ ಹೆಚ್ಚಾಕತಿ.
ಹಾ ರೀ.
ಇದು ಒಂದ ಪಟ್ಟಿನಾಗ ಹಿಂಗ್ ಬೆಳಿ ಬರ್ತೈತ್ರಿ.
ಖರ್ಚಿಗೆ ರೀ.
ಖರ್ಚಿಗೆ ಇದು ಖರ್ಚು ಕಡಿಮೆ ಬರ್ತೈತ್ರಿ.
ಹಾ ರೀ. ಹಾ ರೀ.
ಈಗ ಇಪ್ಪತ್ ಸಾವಿರ ರೂಪಾಯಿ ಗೊಬ್ಬರ ನಾವು ಅದನ್ನ ಒಗದ್ವಿ ಅಂದ್ರೆ ಇದು ಐದಾರು ಏಳು ಸಾವಿರದಾಗ ಇದು ಬೆಳಿ ಹಿಂಗ್ ಬರ್ತೈತಿ.
ಹಾ ಹಾ ರೀ. ಮೊದಲು ನಿಮ್ಮದು ಸರ್ಕಾರಿ ಗೊಬ್ಬರ ಹೋಗ್ಯಾಗ ಯಾವ ರೀತಿ ಇರ್ತಿತ್ರಿ ಬೆಳಿ?
ಹಿಂಗ್ ಇರ್ತಿದಿಲ್ರಿ, ಇಟ್ಟು ಕಲರ್ ಬರ್ತಿದಿಲ್ರಿ ಅದಕ್ಕ.
ಹಾ ಹಾ ರೀ. ಮರಿ ಸಂಖ್ಯೆ ರೀ.
ಮರಿ ಸಂಖ್ಯೆ ಕಡಿಮೆ, ಕಲರು ಬರ್ತಿದಿಲ್ಲ, ಮತ್ತ ರೋಗ ಹೆಚ್ಚ್ರಿ ಅದಕ್ಕ.
ಹಾ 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 ರೀ.
ಇದಕ್ಕ ರೋಗ ಕಡಿಮೆ ಬರ್ತೈತ್ರಿ.
ಹಾ ಹಾ ರೀ. ನಿಮಗ್ ಅನುಭವ ಆಗೈತ್ರಿ ಇದು?
ಅನುಭವ ಪೂರ್ತಿ ಅನುಭವ ಆಗೈತ್ರಿ ಇದ್ರದ್ದು.
ಹಾ ಹಾ ರೀ. ಈಗ ಎಷ್ಟ್ ತಿಂಗಳದ ಕಬ್ಬು ಐತ್ರಿ ಇದು?
ಇದು ನಾಲ್ಕು ತಿಂಗಳು ಹತ್ತು ದಿವ್ಸಕ್ಕೊಮ್ಮೆ ನಾಲ್ಕು ತಿಂಗಳು ಆಗೈತ್ರಿ ಇದು.
ನಾಲ್ಕು ತಿಂಗಳಿಗೆ ಹತ್ತು ದಿವ್ಸ ಕಮ್ಮಿ ಐತ್ರಿ.
ಹತ್ತು ದಿವ್ಸಕ್ಕೊಮ್ಮೆ ಐತ್ರಿ.
ಈಗ ಎಷ್ಟ್ ಎಕರೆ ಹೊಲ ಐತಿ ಟೋಟಲ್ ಇದು?
ಟೋಟಲ್ ನಾಲ್ಕೂವರೆ ಎಕರೆ ರೀ.
ಹಾ ರೀ. ಎಷ್ಟು ಕೆಜಿ ಹೋಗುದ್ರಿ?
ಈಗ ನಾಲ್ಕು ಕೆಜಿ ಬಿದ್ದತ್ರಿ. ಒಂದ ಡ್ರಿಚಿಂಗ್ ಮಾಡೀವ್ರಿ, ಒಂದ್ ಗೊಬ್ಬರದಾಗ ಕೂಡಿಸಿ ಕಲಿಸಿ ಉಗದನ್ರಿ.
ಹಾ ರೀ. ಹಾ ರೀ.
ಒಂದ್ ಏನೈತ್ ನೋಡು, ಆ ಸಣ್ಣ ಚಮಚ ಕೊಟ್ಟಿದ್ರಲ್ಲ, ಆ ಚಮಚದ್ಲಿ ಹಾಕಿ ಹಾಕಿ ಸ್ಪ್ರೇ ಮಾಡಿದ್ವಿ.
ಹಾ ರೀ. ಸ್ಪ್ರೇ ಮಾಡಿ. ಹಾ ರೀ.
ಅಟ್ರೊಳಗೆ ಇನ್ ಇನ್ ನಾಲ್ಕು ನಾಲ್ಕು ಕೆಜಿ ಹೋಗಿದ್ರೆ ಈ ಕಬ್ಬ ಕಟ್ಸ್ಕೊಂಡ್ ಬಿಡ್ತೈತ್ರಿ.
ಹಾ, ಟೋಟಲ್ ಹತ್ತು ಕೆಜಿ ಒಳಗ.
ಹತ್ತು ಕೆಜಿ ಒಳಗ ಒಟ್ಟು ಇಡೀ ಕಬ್ಬನ ಕಟ್ಸ್ಬೋದು.
ಹಾ, ಈಗ ನಾಲ್ಕರಿಂದ ನಾಲ್ಕೂವರೆ ಕೆಜಿ ಬಿಟ್ಟಾರ ಒಂದ್ ಎಕರೆಕ ಈಗ ನಾಲ್ಕು ತಿಂಗಳ ತನ. ಇನ್ ಮ್ಯಾಲ ಇನ್ನು ಒಂದ್ ಐದ್ ಕೆಜಿ ಹೋಗದ್ರ ಪೂರಾ ಕಬ್ಬನ ಕುಲ ಆಗ ಕಬ್ಬನ ಕುಲ ಆಗ್ತತಿ.
ಇದು ಕಬ್ಬನ ಕಟ್ಸ್ಕೊಂಡ್ ಬಿಡ್ತೈತ್ರಿ.
ಸ್ವಲ್ಪ ಬೆಳ್ಳಿ ನೋಡ್ಬೋದು ನೀವು ಮುಂದ್ ಮುಂದ್ ಬೇಕಾದ್ರ. ಮರಿ ಸಂಖ್ಯೆ ಆಗ್ಲಿ ಯಾವ ರೀತಿ ಐತಿ ನೋಡ್ರಿ. ಮರಿ ಸಂಖ್ಯೆ ನೋಡ್ರಿ, ಕಲರ್.
ಮತ್ ಇದನ್ನ ಬಿಡಾನ ರೀ ಇನ್ನೊಂದ್ ತಗದಾಗೈತ್ರಿ. ಒಟ್ ಮರಿ ಬಾಳ್ ಹೊಡಿತೈತ್ರಿ ಇದಕ್ಕ.
ಹಾ ರೀ.
ಹ್ಮ್
ಸರ್ಕಾರಿ ಗೊಬ್ಬರಕ್ಕ
ಬಾಳ ಬಾಳ ಪರಕ್, ತೊಂಬತ್ತು ಪರ್ಸೆಂಟ್ ಬರ್ ಪರ್ಕ್ ಆಕತ್ರಿ.
ಹಾ ಹಾ ರೀ.
ತೊಂಬತ್ ಪರ್ಸೆಂಟ್ ನೀವು ಅದ್ರ ಹೆಚ್ಚನ್ರಿ ನಾವು ಅಂತಂದ್ರಿ.
ಹಾ ಹಾ ರೀ.
ಮತ್ತ ಸರ್ಕಾರಿ ಗೊಬ್ಬರ ರೋಗ ಬಾಡ್ರಿ ನೀವು ನೋಡ್ರಿ, ನೀವು ರೋಗ ಬಾಡ್ರಿ.
ಹಾ ರೀ.
ಬೆಂಕಿ ರೋಗ ಬೀಳ್ತೈತ್ರಿ ಕೆಂಪು ಅಂತ.
ಬೆಂಕಿ ರೋಗ ರೀ, ಬಿಳಿ ಉಣ್ಣೆ ರೋಗ ಬಾಳ್ ಬರ್ತೈತ್ರಿ.
ಹ್ಞೂ ರೀ, ಬಿಳಿ ಉಣ್ಣಿ ರೋಗ. ಈಗ ನೋಡ್ರಿ, ಎಲ್ಲಿ ಬಿಳಿ ಉಣ್ಣಿ ರೋಗ ಬರ್ತೈತನ.
ಒಟ್ಟ ಎಲ್ಲಿ ರೋಗ ಇಲ್ರಿ. ಸುತ್ತಮುತ್ತ ಎಲ್ಲಾ ಕಡೆ ನೋಡ್ಬೋದು ನೀವ್ ಬೇಕಾದ್ರ. ಈ ರೀತಿ ಒಳಗ ಅವ್ರಿಗೆ ಇವ್ರಾದ್ರು ನನಗ ಆನ್ಲೈನ್ ಕಸ್ಟಮರ್. ಆನ್ಲೈನ್ಯಾಗ ಯೂಟ್ಯೂಬ್ನ್ಯಾಗ ನಾ ಈ ರೀತಿ ಏನ್ ವಿಡಿಯೋ ಹಾಕಿನಿ, ಹಿಂಗ ಅವ್ರು ಮತ್ತೊಬ್ರು ವಿಡಿಯೋ ನೋಡಿ ತರಿಸಿ ಮಾಡಿದವರು. ಈಗ ಅವ್ರಿಗೆ ಚಲೋ ಆಗಿ ಎಡ ನೋಡ್ರಿ ಯಾವ ರೀತಿ ಬಂದೈತಿ. ನಾಲ್ಕು ಬಟ್ಟ ಐತಿ, ಮೂರು ನಾಲ್ಕು ಬಟ್ಟ ನೋಡ್ರಿ. ಯಾವ್ದು ರೋಗ ಇಲ್ಲ. ಮತ್ತ ಈ ರೀತಿ ಕಲರ್ ಯಾವ ರೀತಿ ಐತಿ, ಬೆಳಿ ಎಷ್ಟ್.
ಕಲರ್ ಚಲೋ ಐತ್ರಿ, ಫಸ್ಟ್ ಕ್ಲಾಸ್ ಕಲರ್ ಐತಿ.
ಹಾ ರೀ.
ಮತ್ತ ಇನ್ನೇನ್ರಿ, ಇತ್ತ ಕಬ್ಬಿದ್ದಾಗ ಮಾಡ್ಬೇಕ್ರಿ ಒಟ್ಟ ಎದ್ದ
ಒಟ್ಟ ಹಾ ಒಂದ್ ತಿಂಗಳನ್ಯಾಗ ರೀ.
ತಿಂಗಳಾಗ ಚಲೋ ಆಗ್ಬೇಕ್ರಿ.
ಹಾ ರೀ. ಹಾ ಹಾ ಹೌದ್ ಹೌದ್ ಹೌದ್ರಿ.
ಅಂದ್ರನ ನಮ್ಮನ್ನ ಕರ್ಕೋತೈತ್ರಿ. ಮತ್ತ ಮುತ್ಯಾಗ ಹಾಲು ಕುಡಿಸಿದಂಗ ಪೈಲ್ವಾನ್ ಆಗೋದ್ರ ಮುಂದ.
ಕರೆನಾರ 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 ಸಣ್ಣದಿದ್ದಾಗಿಂದ ಮಾಡ್ಕೋತ ಹೋದ್ರ ರೀ.
ಆ ಹ್ಮ್ ಮಾಡ್ಕೊತ ಬಂದ್ರ ಪಟ್ನ ಕೈಯಾಗ ಬರ್ತೈತ್ರಿ.
ಹಾ, ನೀವ್ ಒಂದ್ ತಿಂಗ್ಳ ಇರ್ತನ ಮಾಡ್ರಿ.
ಮಾಡಿದೀರಿ ಆಗಲ್ಲ.
ಹಾ, ಇವ್ರದ್ ಒಂದ್ ತಿಂಗ್ಳ ಇರ್ತಾನ ಕಬ್ಬಿಗೆ ಇವು ಉಪಯೋಗ ಮಾಡ್ಯಾರು.
ಹ್ಮ್
ಈಗ ನಾಲ್ಕ್ ತಿಂಗಳ ಹೊಂಟೊಳಗೆ ಬೆಳಿ ನೋಡ್ರಿ ಯಾವ ರೀತಿ ಐತಿ ಈಗ, ಕಲರ್ ಆಗಲಿ ಯಾವ ರೀತಿ.
ಒಟ್ಟ ಈಗ ನಾಲ್ಕು ಕಿಲೋ ಹೋಗೋದ್ರಿ ಎಕರೆಕ, ಇನ್ನು ಐದು ಕಿಲೋ ಹೋಗೋದ್ರ ಕಬ್ಬ ಕಡ್ಸ್ಕೊಂಡ್ ಬಿಡ್ತೈತ್ರಿ.
ಕಬ್ಬ ಕಡಿತೈತ್ರಿ.
ಹ್ಮ್
ವರ್ಷದಕ್ಕಿಂತ ನಿಮಗ ಇಳುವರಿ ಹೆಚ್ಚು ಹೊಂಡು ಹಂಗ ಕಾಣ್ತತೇನ್ರಿ?
ಆ, ಕ- ಗೊತ್ತಾಕತ್ರಲ್ಲ, ನೀವೇ ನೋಡ್ತಿರಲ್ಲ ಹೆಂಗತ್ ನೋಡ್ಲ.
ಹಾ, ಪ್ರತಿ ವರ್ಷ ಮೊದ್ಲ ವರ್ಷ ಹೆಂಗ್ ಇರ್ತಿದ್ವು ನಿಮ್ ಕಬ್ಬು?
ಹ್ಮ್ ಹಿಂಗ್ ಇರ್ತಿದಿಲ್ರಿ ಅವು, ಹಿಂಗ್ ಇರ್ತಿದಿಲ್ಲ.
ಹಾ ರೀ.
ಹೀರ್ಯಾ ಗೊಬ್ಬರ ಹೋಗೋಣ ಅಂತಂತ ಕುಡ್ಸಿ ರೋಗ ಬಾಳ ಬರ್ತೈತ್ರಿ.
ಹಾ ಹಾ ರೀ. ಆಗಾಟ ಸ್ವಲ್ಪ ಸ್ವಲ್ಪಿನ ಪೂರ್ತಿ ಕಲರ್ ತೋರಿಸ್ತಾವ್ರ, ಹೊಳ್ಳಿ ಮತ್ತ್ ಹದಿನೈದು ದಿನದಾಗ ಹೆಂಗ?
ಹಾ ತೋರ್ಸತ್ರಿ. ಮತ್ತ ದಾರ ಕುಡ್ದಂಗ್ರಿ
ಹಾ ಹಾ ರೀ. ಹಾ, ಆಗ ಹಂಗ ರೀ.
ಬರ್ತತ್ರಿ.
ಹಾ, ಪ್ರತಿ ವರ್ಷ ಆಗ್ಲಿ ಈ ಮಗ್ಲಿಕಿನವ್ರು ನಿಮ್ಮದ ಮಲ್ಟಿಪ್ಲೇಯರ್ ಹೋಗಿಲಾರ್ದ ಕೆಮಿಕಲ್ ಗೊಬ್ಬರ ಹೋಗದವ್ರು ಹೆಂಗದವ್ರ ಬೆಳಿ?
ಅವ್ ಕಬ್ ಸರಿ ಇಲ್ರಿ, ಕಬ್ ಬೆಳಿ ಸರಿ ಆಗಿಲ್ರಿ, ಒಟ್ಟು ಯಾವ ಸರಿ ಆಗಿಲ್ಲ.
ಹಾ
ಕಲರ್ ನನ್ನ ಕೇಳ್ತಾರ ಯಾವ್ದು ಹೋಗದದಿ ಯಾವ್ದು ಹೋಗದದಿ ಅಂತೇಳಿ.
ಹಾ ಹಾ ರೀ.
ಇಂಥದಿಂದ ಹೋಗದ ಅವ್ರ ಕಬ್ಬು ಕಡ್ಲಕ್ ಬಂದಾವ್ರಿ.
ಹಾ ಹಾ ರೀ.
ಆದ್ರ ಈ ಸದ್ಯ ಕಬ್ಬು ಕಡೆ ನಾವು ದಿನ ಮಾಡ್ತೀವಿ ನಾವು ಪಾಡಾಕತಿ, ಖರ್ಚು ಕಡಿಮೆ ಆಕತ್ರಿ.
ಹಾ ಹಾ ರೀ.
ಈಗ ಒಂದ್ ಲಕ್ಷ ರೂಪಾಯಿ ಗೊಬ್ಬರ ಹಾಕಿತ್ ನಂದು, ಒಂದ್ ಲಕ್ಷ ರೂಪಾಯಿ ನಾಲ್ಕು ಸಲ ಗೊಬ್ಬರ ಹೋಗ್ತು.
ಖರ್ಚು ಕಮ್ಮಿ. ಹಾ ಹಾ ರೀ. ಹಾ ರೀ.
ಹೋಗಸರ್ತಕ್ಕೆ ಇಪ್ಪತ್ತ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ. ಈಗ ಬಟ್ಟ ಹತ್ತು ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಆಗಿದೆ, ದುಡ್ಡು ಆಗೈತ್ರಿ.
ಹಾ ಮತ್ತ ರೀ. ನಾಲ್ಕು ಎಕರೆ ನಾಲ್ಕೂವರೆ ಎಕರೆ.
ನಾಲ್ಕು ಎಕರೆ ಕೊಡೇನ ಅದಕ್ಕೆ ಇದಕ್ ಪಾಡ ಏನ ಬೇಕಾಗೈತ್ರಿ.
ಹಾ ಮತ್ತ ರೀ.
ಖರ್ಚು ಕಡಿಮೆ, ಬೆಳಿ ಚಲೋ ಇರ್ಲ.
ಹಾ ಹಾ ರೀ, ಕಡಿಮೆ ಖರ್ಚೊಳಗ ಮತ್ತ್ ಇದ್ರ ಜೋಡಿ ನೆಲಾನು ತಯಾರಾಕತ್ರಿ ಬಡ್ಡ್ಯಾಗ.
ಹ್ಮ್ ಕಡಿಮೆ ಖರ್ಚಿನ ಬೆಳಿ ಚಲೋ ತಯಾರಾಕತಿ, ಒಳ್ಳೇದಾಕತಿ. ಈ ನೀರ್ ಬಿಡ ಅನ್ನೋದು ಕಲ್ಲಿನ ಮ್ಯಾಗ ತಿರ್ಗಾಡ್ದಂಗ ಆಕತ್ರಿ. ಈಗ ನೋಡಿ ಕಾಲು ಇಳಿತಾರ ಪಿಂಡ್ರಿ ಬಟ್ಟ ಒಳಗ್ ನೀರ್ ಅಟ್ ಮತ್ ಮತ್ತೆ ಭೂಮಿ ಭೂಮಿ ಅಟ್ ಮಧು ಮಧು ಆಗೈತ್ರಿ.
ಅಟ್ಟ ಮೆತ್ತಗಾಗೈತ್ರಿ ಭೂಮಿ. ಭೂಮಿ ಮ್ಯಾಗ. ಹಾ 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 ರೀ. ಈಗ ನೀವು ಮತ್ತೊಬ್ಬರಿಗೆ ಯೂಸ್ ಮಾಡೋರಿಗೆ ಮುಂದಿನವ್ರಿಗೆ ಏನ್ ಹೇಳ್ತೀರಿ ಯೂಸ್ ಮಾಡೋರಿಗೆ?
ಇವ್ರಿಗೆ ಮಾಡ್ಲಾಕ ಇದ್ರ ಹೋಗಿರಿ ಪಡ್ತಾರ ಆಕತಿ, ಕಡಿಮೆ ಖರ್ಚಿನ್ಯಾಗ ಬೆಳಿ ಬರ್ತೈತಿ, ಒಳ್ಳೇದಾಕತಿ, ಚಲೋ ಆಕತಿ ಹೇಳ್ತೀವ್ರಿ.
ಹಾ ಹಾ ರೀ. ನೋಡ್ರಿ, ನೀವು ರೈತರ ಅಭಿಪ್ರಾಯನ ಕೇಳ್ಕೊರಿ. ಮತ್ತ ವರ್ಷದಕ್ಕಿಂತ ಖರ್ಚು ಕಡಿಮೆ ಆಗೈತಿ, ಮತ್ತ ಅವ್ರಿಗೆ ಇಳುವರಿನೂ ವರ್ಷದಕ್ಕಿಂತ ಚಲೋ ಅನ್ಸೈತಿ, ರೋಗ ಕೀಟಗಳು ಕಡಿಮೆ ಆಗ್ಯಾವು, ಮತ್ತ ಇನ್ನೊಂದು ನೆಲಾನು ಇಂಪ್ರೂವ್ ಆಗೈತಿ, ನೆಲ ಮೆತ್ತಗಾಗೈತಿ ಜಾಸ್ತಿ. ಅದ್ರ ಸಂಬಂಧ ಆರ್ಗ್ಯಾನಿಕ್ ಗೊಬ್ಬರವನ್ನ ಯೂಸ್ ಮಾಡ್ರಿ. ಯೂಸ್ ಮಾಡೋದ್ರಿಂದ ಈ ಎಲ್ಲಾ ಬೆನಿಫಿಟ್ ನೀವು ತಗೋಬಹುದು. ಜಾಸ್ತಿ ಆಗ್ಲಿಕ್ಕೂ ನಿಮ್ಗೆ ಕಡಿಮೆ ಒಂದ್ ಕೆಜಿ ಉಪಯೋಗ ಮಾಡಿ ನೋಡಿ ನಿಮಗ ಮುಂದೆ ಉಪಯೋಗ ಮಾಡ್ರಿ ಅಂತ ಹೇಳ್ತೀನ. ಎಲ್ಲಾ ಯೂಸ್ ಮಾಡೋರಿಗೆ ನೀ ಗೊಬ್ಬರ ಬೇಕಾಗಿತ್ತಂದ್ರ ನನಗ ಸಂಪರ್ಕ ಮಾಡ್ರಿ, ಸ್ಕ್ರೀನ್ ಮೇಲೆ ನಂಬರ್ ಐತಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.